ಫ್ರೆಂಡ್ಸ್, ಇವತ್ತು ಎರಡು ಇಂಪಾರ್ಟೆಂಟ್ ವಿಷಯ ತಂದಿದ್ದೀನಿ ನಾನು ನಿಮ್ಮ ಜೊತೆ. ಒಂದು ಪಿಗ್ಮೆಂಟೇಷನ್ಗೆ, ಎಷ್ಟೇ ಡೀಪ್ ಪಿಗ್ಮೆಂಟೇಷನ್ ಇದ್ದರೂ ಒಂದು ಕೇರಳ ಆಯಿಲಿಂದ ಇದು ಹೋಗುತ್ತೆ, ಕೇರಳ ಆಯುರ್ವೇದಿಕ್ ಆಯಿಲ್, ಓಕೆನಾ? ಸೊ ಇದು ಸುಮಾರು 2 ತಿಂಗಳು ಟೈಮ್ ತೊಗೊಳುತ್ತಂತೆ ಅದು ರಿಯಾಕ್ಷನ್ ತೋರಿಸುತ್ತೆ ಸ್ಕಿನ್ ಮೇಲೆ. ಎಷ್ಟೇ ಡೀಪ್ ಪಿಗ್ಮೆಂಟೇಷನ್ ಇದ್ದರೂ, ಎಷ್ಟೇ ಕಮ್ಮಿಯಿಂದ ಹೈ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದು. ಇದ ಹೆಸರು ನಲಪ ಮರಾಡಿ ಕೇರಳಾಟಿ ತೈಲಂ, ನಲಪ ಮರಾಡಿ ಕೇರಳಾಟಿ ತೈಲಂ ಇದು ಹೆಸರು, ಓಕೆನಾ? ಯಾರಿಗಾದ್ರೂ ಬೇಕು ಅಂದರೆ ನನಗೆ ಕೇಳಿ, ನಾನು ಇದ್ರ ಕೊಡ್ತೀನಿ. ಎಷ್ಟೇ deep pigmentation, either spot pigmentation, full face pigmentation ನಾನು ಮಾತಾಡ್ತಿದ್ದೀನಿ ಇವತ್ತಿನ ವೀಡಿಯೋಲಿ. ಫುಲ್ ಫೇಸ್ ಇದೆ ನಿಮಗೆ, ಎಷ್ಟೇ ವರ್ಷದಿಂದ ಅದು ಹೋಗಿಲ್ಲ, ಏನು ಮಾಡಿದ್ರೂ ಹೋಗಿಲ್ಲ ಅಂತ ಬರ್ತಾರೆ ನೋಡಿ. ಕೆಲವರು ಕಮೆಂಟ್ಸ್ ಹಾಕ್ತಾರಲ್ಲ, ನಾವು ಏನೇನೋ ಟ್ರೈ ಮಾಡಿಬಿಟ್ಟಿದ್ದೀವಿ, ಅದು ಜಗ್ಗಿಲ್ಲ, ಅದು ಒಂಚೂರು ರೆಡ್ಯೂಸ್ ಆಗಿಲ್ಲ ಅನ್ನೋರಿಗೆ ಇವತ್ತೊಂದು ರಾಮ ಬಾಣ ತಂದಿದ್ದೀನಿ. ಇದು ನನಗೆ ಅವರೇ ಹೇಳಿರೋದು, ಓಕೆನಾ? ಇದು ಎಷ್ಟಿದೆ ಅಂದರೆ, ಇದ್ರ ಪ್ರೈಸ್ ಬೇಕಾದ್ರೆ ಹೇಳಿ ಕೇಳಿ ಹೇಳ್ತೀನಿ. ಇದು ಒರ್ಜಿನಲ್ಲು ಕೋಟಾಕಲ್ದು, ಕೋಟಾಕಲ್ ಅವರ ಆರ್ಯ ವೈದ್ಯಶಾಲಾ, ಕೋಟಾಕಲ್ ಅವರ ಆರ್ಯ ವೈದ್ಯಶಾಲಾ. ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ. ನನಗೆ ಸುಮಾರು ಜನ ಮೆಸೇಜ್ ಹಾಕ್ತಾಯಿದ್ರು, ಹೇಮಾ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ, ಯಾವ ರೆಮಿಡಿನೂ ಜಗ್ತಿಲ್ಲ ಅನ್ನೋರಿಗೆ ಇದು 2 ತಿಂಗಳು ಕಾಲಾವಕಾಶ. ಎಂಥ ನೆಂತೀವಿ ಸ್ಟ್ರೈನ್ಸ್ ಇರುತ್ತೆ ನೋಡಿ, ಎಷ್ಟೋ ವರ್ಷದಿಂದ ಬಂಗು ಹೋಗಿರಲ್ಲ ಅಂತ ಹೇಳ್ತೀವಿ ನೋಡಿ, ಅಂಥವ್ರಿಗೆ ರಾಮಬಾಣ. 2 ತಿಂಗಳಲ್ಲಿ ಇದು ರಿಯಾಕ್ಷನ್ ತೋರಿಸುತ್ತೆ. 2 ತಿಂಗಳು ಅದು ಒಳಗೋಗಿ ಪೆನಿಟ್ರೇಟ್ ಮಾಡಿ ಇದು ದಿನ ಯೂಸ್ ಮಾಡಬೇಕಾಗತ್ತೆ. ಅದು ಏನು ಎತ್ತ ಅಂತ ನಾನು ಬರೋ ವೀಡಿಯೋಲಿ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಬಟ್ ಇದು ಚಾಲೆಂಜ್ ಮಾಡಿ ಹೇಳ್ತೀನಿ, ಫುಲ್ ಫೇಸ್ ಪಿಗ್ಮೆಂಟೇಷನ್ ತುಂಬ ವರ್ಷದಿಂದ ಇದೆ. ಇವಾಗ ನಾನು ಹೇಳಿದ ರೆಮಿಡಿಲಿ ಕೆಲವ್ರಿಗೆ ಹೋಗಿದೆ, ಇನ್ನು ಕೆಲವ್ರಿಗೆ ಹೋಗಿಲ್ಲ, ಅಂಥವ್ರಿಗೆ ರಾಮಬಾಣ ಇದು. ನಲಪ ಮರಾಡಿ ಕೇರಳಾಟಿ ಟೈಲಮ್. ಇದು ಕೇರಳ, ಇದು ಮಲಯಾಳಿ ಭಾಷೆಯಲ್ಲಿದೆ. ಸೊ ನಾವು ಓದಬೇಕಾದ್ರೆ ಸ್ವಲ್ಪ ಪ್ರೊನೌನ್ಸಿಯೇಷನ್ ಹಿಂದೆ ಮುಂದೆ ಆಗುತ್ತೆ, ಓಕೆನಾ? ಇದು ನನಗೆ ಡಾಕ್ಟ್ರೇ ಹೇಳಿದ್ದಾರೆ, ಯಾವ ಸೈಡ್ ಎಫೆಕ್ಟ್ಸು ಇಲ್ಲ ಹೇಮ ಇದಕ್ಕೆ. ಸೊ ನೀವು ಒಂದ್ಸಲ ಹೇಳಂಗಿದ್ರೆ ಹೇಳಿ, ಅಕಸ್ಮಾತ್ ಅವ್ರಿಗೆ ಏನಾದ್ರು ಇಷ್ಟ ಆದರೆ ನೀವು ಕಮೆಂಟ್ಸ್ ಹಾಕ್ತೀರಾ, ಹೇಮಾ ಇದ್ರ ಪ್ರೈಸ್ ಎಷ್ಟು, ಯಾರ್ಯಾರು ಯೂಸ್ ಮಾಡ್ಬೋದು ಅಂತೆಲ್ಲ ನಿಮ್ಮ ಕಮೆಂಟ್ಸ್ ಬರುತ್ತೆ ನೋಡಿ. ಅವಾಗ ನಾನು ಡಾಕ್ಟ್ರನ್ನ ಕೇಳ್ತೀನಿ, ಯಾಕಂದರೆ ನಾನು ಪರ್ಸ್ನಲ್ ಆಗಿ ಡಾಕ್ಟ್ರ್ ಹತ್ರನೇ ಮಾತಾಡಿದ್ದೀನಿ ಈ ವಿಷಯ, ಅವರು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರನೇ. ಯಾಕೆಂದರೆ ನನಗೆ ಸುಮಾರಷ್ಟು ಮೆಸೇಜ್ ಬರ್ತಿತ್ತಲ್ಲ, ಸುಮಾರಷ್ಟು ಮೆಸೇಜ್ ಬರ್ತಿತ್ತು, ಹೇಮಾ ಫುಲ್ ಫೇಸ್ ಇದೆ ಹೇಮಾ, ಏನು ಮಾಡಿದ್ರು ಜಗ್ತಿಲ್ಲ ಅಂತ. ನಾನು ಇದನ್ನೊಂದು ಚಾಲೆಂಜ್ ಆಗಿ ತೊಗೊಂಡಿದ್ದೀನಿ. ಯಾಕೆಂದರೆ ವೀಡಿಯೋ ಹಾಕ್ತೀವಿ, ವ್ಯೂಸ್ ಬರುತ್ತೆ ಹೋಗುತ್ತೆ, ಅದಲ್ಲ, ಯಾಕೆ ಹೋಗ್ತಾ ಇಲ್ಲ ಅದು ರೀಸನ್ ಬೇಕು ನನಗೆ ಅಲ್ವಾ? ಸೊ ಯಾಕೆ ನಾನು ಏನಕ್ಕೆ ಅವಾಗವಾಗ ಫೇರ್ನೆಸ್ ಪ್ಯಾಕ್ ಆಗಲಿ, ಫೇಸ್ ಪ್ಯಾಕ್ ಆಗಲಿ ಎಲ್ಲ ನಮ್ಮ ಕೈಲಿ ಸಾಧ್ಯ ಇದೆ, ಯಾವುದೂ ಸಾಧ್ಯ ಇಲ್ಲ ಅಂತ ಹೇಳಿಲ್ಲ. ನಾನು ಹೇಳಿದ್ನಲ್ಲ, 1.5 ತಿಂಗಳಿಗೆ ಮುಂಚೆ ನನ್ನ ಸ್ಕಿನ್ ಟೋನ್ ನೋಡಿ, ಈಗ ನನ್ನ ಸ್ಕಿನ್ ಟೋನ್ ನೋಡಿ, ನಿಮ್ಮ ಎದುರುಗೆ ಇದೆ. ಲೈಟ್ ಹಾಕೊಂಡಂತೂ ವೀಡಿಯೋ ಮಾಡ್ತಿಲ್ಲ, ಇಲ್ಲಿ ಸೂರ್ಯನ ಬೆಳಕು ಇಲ್ಲೇ ಕಾಣ್ತಿದೆ ನಿಮಗೆ ನೋಡಿ, ಎದುರಿಗೂ ಕಾಣ್ತಿದೆ, ಈ ಸೈಡಲ್ಲೂ ಕಾಣ್ತಿದೆ. ಸೊ ನಮ್ಮ ಸ್ಕಿನ್ ಟೋನ್ ನಮ್ಮ ಕೈಲೇ ಚೇಂಜ್ ಮಾಡ್ಬೋದು. ಸೊ ಅದಕ್ಕೆ ನಾನು ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು, ನಾನು ಎಲ್ಲಿ ಇದಕ್ಕೆ ಹೋಗ್ತೀನೋ ಅವ್ರ ಹತ್ರನೇ ಅಪಾಯಿಂಟ್ಮೆಂಟ್ ತೊಗೊಂಡು ಕೇಳಿದೆ, ಫುಲ್ ಫೇಸ್ ಇದೆ, ಜಗ್ತಾ ಇಲ್ಲ ಅದು ಯಾಕೆ, ಏನು ರೀಸನ್ನು? ಹಾರ್ಮೋನಲ್ ಚೇಂಜ್ ಇರ್ಬೋದು, ಮೆನೋಪಾಸ್ ಇರ್ಬೋದು, ಸ್ಟ್ರೆಸ್ ಲೆವೆಲ್ ಇರ್ಬೋದು, ಡೈರೆಕ್ಟ್ ಸನ್ನಲ್ಲಿ ಕೆಲಸ ಮಾಡಿ, ನಾನು ಹೇಳಿದೆ ಒಂದು ಹಳ್ಳಿ ಹುಡುಗಿ, ರೈತೆ ಅತ್ತೆ, 24 ಗಂಟೆ ಕೆಲಸ ಮಾಡಬೇಕಾದ್ರೆ ಸೂರ್ಯನ ಕಿರಣಗಳೇ ನೋ ಅದರ್ ಆಲ್ಟರ್ನೇಟಿವ್, ಇವೆಲ್ಲ ಇರುತ್ತೆ. ಸ್ಟ್ರೆಸ್ ಲೆವೆಲು ಇರುತ್ತೆ ಫ್ರೆಂಡ್ಸ್, ಸ್ಟ್ರೆಸ್ ಲೆವೆಲು ಇರುತ್ತೆ. ಆಮೇಲೆ ನಮಗೆ ಮೆನೋಪಾಸ್ ಹತ್ರ ಬರ್ತಿದ್ದಾಗೂ ಬರುತ್ತೆ, ಯಾರಿಗಿಲ್ಲ ಅಂದರೆ ಅವ್ರಿಗೂ ಬರುತ್ತೆ. ಓಕೆ, ಸೊ ಇದೆಲ್ಲ ರೀಸನ್ಸ್ ಆಗುತ್ತೆ. ಸೊ ಆಯುರ್ವೇದ ಭಾಷೆಯಲ್ಲಿ ಹೇಳಿದ್ರೆ ಅವರು ಪಿತ್ತ ಕಫ ಪ್ರಕೃತಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ನಾವು ನಾರ್ಮಲ್ ಆಗಿ ಮಾತಾಡೋಕೆ ಹೋದರೆ ಇವೆಲ್ಲ ರೀಸನ್ಸ್ ಬರುತ್ತೆ. ಸೊ ನಾನು ಮಾತಾಡಿದಾಗ ನನಗೆ ಅವ್ರು ಹೇಳಿದ್ದು, ಹೇಮಾ ಇದು 2 ಮಂತ್ಸ್ ಚಾಲೆಂಜಾಗಿ ತೊಗೊಂಡು ಮಾಡಿ ನೀವು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಬರೀ ಪಿಗ್ಮೆಂಟೇಷನ್ ಇರೋರು ಹಚ್ಕೊಳ್ಬೇಕಾ? ನೋ, ನನಗೆ ಪಿಗ್ಮೆಂಟೇಷನ್ ಇಲ್ಲ, ಹೋಗಿದೆ ಅದು. ಸೊ ಇವಾಗ ನನಗೆ ವಾಪಸ್ ಬಂದಿಲ್ಲ ಅದು. ಓಕೆನಾ? ನಿಮ್ಗೆ ಗೊತ್ತಿದೆ ನನ್ನ ಫೇಸ್ ಹೆಂಗಿದೆ ಅಂತ. ನಾನು ಇದನ್ನು ದಿನ ಅಪ್ಲೈ ಮಾಡಬೇಕು. ಇವತ್ತಿಂದ, ನಿನ್ನೆ ತೊಗೊಂಡು ಬಂದೆ, ಇವತ್ತಿಂದ ಅಪ್ಲೈ ಮಾಡುವಾಗ ನಾನು ನಿಮ್ಮ ಜೊತೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ಹೆಂಗಿತ್ತು ನನ್ನ ಸ್ಕಿನ್ನು ಅನ್ನೋದು. ಓಕೆನಾ? ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, 2 ತಿಂಗಳು ಚಾಲೆಂಜಾಗಿ ತೊಗೊಳ್ಳಿ. ಇದು 2 ತಿಂಗಳು ತೊಗೊಳತ್ತೆ ಇದು ಕೆಲಸ ಮಾಡೋಕ್ಕೆ ಶುರು ಮಾಡಿ. ಸೇಮ್ ಆ್ಯಸ್ ಕುಂಕುಮಾದಿ ತೈಲಂ. ಕುಂಕುಮಾದಿ ತೈಲಂ ಅದೊಂದು ಮಿರಾಕಲ್, ಅದ್ರ ವೀಡಿಯೋ ಡೆಫಿನೆಟಾಗಿ ನಾನು ತರ್ತೀನಿ. ಅದು ತುಂಬ ಕಾಸ್ಟ್ಲಿ. ನಾನು ಅದನ್ನು ಮನೇಲೇ ಟ್ರೈ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನನಗೆ ರಾ ಮೆಟೀರಿಯಲ್ಸ್ ಬೇಕಾದದ್ದು. ಆಮೇಲೆ ಏನೋ ಓದ್ವೋ ತಂದ್ವೋ ಹಂಗಲ್ಲ, ಅದಕ್ಕೆ ಏನು ಹಾಕಬೇಕೋ ಅದು ಹಾಕಬೇಕು, ಎಷ್ಟು ಪ್ರಮಾಣ ಅಷ್ಟು ಪ್ರಮಾಣ ಹಾಕಲೇಬೇಕು. ಇದು 2 months challenge friends, 2 months challenge ಇದು. ಓಕೆನಾ? ಇವತ್ತು ಬಂದು ಯಾವ ವೀಡಿಯೋಲೂ ಇಲ್ಲ ಇದು. ಇದೊಂದು ಫೇರ್ನೆಸ್ ಕ್ರೀಮ್, ನೈಟ್ ಕ್ರೀಮ್ ತಂದಿದ್ದೀನಿ. ಇದು ಯಾವುದರಿಂದ ಮಾಡಿದ್ದೀನಿ ಅಂದರೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಯಾಲಕ್ಕಿ ಕಾಯಿಂದ ಮಾಡಿರೋ ಕ್ರೀಮ್, ಕಾರ್ಡಮಮ್ ಕ್ರೀಮ್. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದನ್ನ ಮುಖಕ್ಕೆ ಹಚ್ಚಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇವೆರಡು ನೀವು ಮಿಸ್ ಮಾಡಲೇಬಾರ್ದು. ನಿಮ್ಗೆ ಅಕಸ್ಮಾತ್ ಇಂಟ್ರೆಸ್ಟ್ ಇದೆ, ನಾನು ಹೇಳ್ತಾ ಇದ್ದೀನಿ, ಚಾಲೆಂಜ್ ಆಗಿ ತೊಗೊಳ್ಳಿ 2 ಮಂತ್ಸು. ಇಷ್ಟೇ ವರ್ಷ ಟ್ರೈ ಮಾಡಿಬಿಟ್ಟಿದ್ದೀರಂತೆ, 4 ವರ್ಷ 5 ವರ್ಷ. ಕೆಲವ್ರು ಹೇಳ್ತಾರಲ್ಲ, ಹೇಮಾ ಎಷ್ಟು ವರ್ಷ, ಅವ್ರ ಹೆಸರು ಮರ್ತೋದೆ ನನಗೆ, ಸಾರಿ. ಅದು ಹೇಮಾ ಏನೇನೋ ಟ್ರೈ ಮಾಡಿಬಿಟ್ಟಿದ್ದೀನಿ ಹೇಮಾ, ನನಗೆ ಆಗ್ತಾನೇ ಇಲ್ಲ, ಅದು ಮುಖ ಆಚೆ ಬರೋಕ್ಕೆ ಬೇಜಾರು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಏನಕ್ಕೂ ತಲೆ ಕೆಡಿಸ್ಕೊಬೇಡಿ. ನಮ್ಮ ಸ್ಕಿನ್ ಅಲ್ವಾ, ಮುಂಚೆ ನಾವು ಹುಟ್ಟಿದಾಗೆ ನಿಂಗಿರಲಿಲ್ಲ ಅಲ್ಲ, ಮಧ್ಯದಲ್ಲಿ ಬಂದಿದೆ, ಮಧ್ಯದಲ್ಲೇ ಹೋಗುತ್ತೆ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಂಗೆ ಮಾಡಿ. ಯಾವುದು ಪ್ರಮೋಷನ್ ಅಲ್ಲ, ನಾನೇ ವಾಲಂಟಿಯರ್ ಆಗಿ ಅವ್ರ ಹತ್ರ ಕುತ್ಕೊಂಡು ವೀಡಿಯೋಸ್, ಇವಾಗ ನಾವು ವೀಡಿಯೋ ಹಾಕ್ತೀವಿ, ವ್ಯೂಸ್ ಬರುತ್ತೆ, ಮುಗ್ದೋಯ್ತು ಅನ್ನೋ ಯೂಟ್ಯೂಬರ್ ನಾನಲ್ಲ. ಅಲ್ಲಿ ಬರೋ ಪ್ರತಿಯೊಂದು ಸೊಲ್ಯೂಷನ್ ನಾನು ಬರ್ಕೊಳ್ತೀನಿ. ಬರ್ಕೊಂಡು ಇದಕ್ಕೆ ಏನು next, what is next best ನಾನು ಕೊಡೋಕ್ಕಾಗತ್ತೆ ಅನ್ನೋದೇ ನಾನು ಮಾಡೋಕ್ಕೆ ಹೊರಟಿರೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ. ವ್ಯೂಸ್ ಬಂತಾ ಮುಗೀತು, ಅವರೊಂದು ಹಾಕಿದ್ರೆ ಅದು ವ್ಯೂಸ್ ಬಂತಾ ನಾನು ಅದೇ ಥರ ವೀಡಿಯೋ ಮಾಡಬೇಕು, ನೋ, ನಾನು ಆ ಥರ ಚಾನಲ್ ಅಲ್ವೇ ಅಲ್ಲ ನಂದು. ನಂದು ಏನಿದೆಯೋ ಸಬ್ಸ್ಕ್ರೈಬರು, ನನ್ನ ವೀಡಿಯೋಸ್ ಯಾರು ಫಾಲೋ ಮಾಡ್ತಾರೋ ಅದು ತಕ್ಕ ಮಟ್ಟಕ್ಕೆ ನಾನು ಮಾಡ್ತೀನಿ. ಮತ್ತು ಇನ್ನೊಬ್ಬರು ಒಬ್ಬರು ನನ್ನ ಕಮೆಂಟಲ್ಲಿ ಕೇಳ್ತಿದ್ರು, ಹೇಮಾ ನೀವು ಕ್ಯಾರೆಟ್ ಆಯಿಲ್ ಮಾಡಿ ಅಂತ ಕೇಳ್ತಾಯಿದ್ರು. ಮ್ಯಾಮ್ ನನಗೆ ಆ ಕ್ಯಾರೆಟ್ ಆಯಿಲ್ ಬಗ್ಗೆ ಎಲ್ಲ ಇಂಟ್ರೆಸ್ಟೇ ಇಲ್ಲ ಮ್ಯಾಮ್. ಯಾಕೆ ಗೊತ್ತಾ, ನಾನು ಕ್ಯಾರೆಟ್ನ ಇಂಟೇಕಲ್ಲಿ ಇಷ್ಟಪಡ್ತೀನಿ. ಆ ಕ್ಯಾರೆಟ್ನ ಕುದಿಸ್ಬಿಟ್ಟು ಅದು ಎಣ್ಣೆ ತೆಗೆದು ಮುಖಕ್ಕೆ ಹಚ್ಕೊಳ್ಳೋಕ್ಕಿಂತ ಕ್ಯಾರೆಟ್ನ ಹಾಗೆ ತಿನ್ನಿ, you get lot of benefits ಅಲ್ವಾ. ಸೊ ನಾನು ಕ್ಯಾರೆಟ್ ಆಯಿಲ್ ಎಲ್ಲ ನಾನು ಮಾಡಲ್ಲ, ಬೇಜಾರಾಗಬೇಡಿ. ಸುಮಾರಷ್ಟು ಚಾನಲ್ ಮಾಡ್ತಿದ್ದಾರೆ, ನೀವು ಬೇಕಾದ್ರೆ ನೋಡಿ. ಯಾರವರು ಸುಪ್ರಿಯಾ ಅವ್ರಿಗೆ ನನಗೆ ಹೇಳಿದ್ರು ಮಾಡೋಕ್ಕೆ. ಸುಪ್ರಿಯಾ ಮ್ಯಾಮ್ ಬೇಜಾರಾಗಬೇಡಿ, ನೀವು ಬೇರೆ ಚಾನಲ್ಸ್ ಮಾಡ್ತಿದ್ದಾರೆ ನೋಡಿ. ನಾನು ಕ್ಯಾರೆಟ್ ಆಯಿಲು, ನಾನು ಯಾವ್ದಾದ್ರು ತಿನ್ನೋ ವಸ್ತುನ ಚೆನ್ನಾಗಿ ಅದನ್ನು ಎಣ್ಣೆಲಿ ಕುದಿಸ್ಬಿಟ್ರೆ ಏನು ಸತ್ವ ಉಳಿಯುತ್ತೆ ಅಲ್ವಾ? ಸೊ ನಾನು ಬೇರೆಯವ್ರಿಗೆ ಹೇಳ್ತಿಲ್ಲ, ಇದು just my own opinion of it ಅಷ್ಟೇ. ಸೊ ಇದನ್ನು ನೋಡೋಣ ಬನ್ನಿ. ಇದು ಅಕಸ್ಮಾತ್ ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ 2 ಮಂತ್ಸ್ ಚಾಲೆಂಜಾಗಿ ತೊಗೊಳ್ಳಿ, 2 ಮಂತ್ಸ್ ಚಾಲೆಂಜಾಗಿ ತೊಗೊಳ್ಳಿ, ಓಕೆನಾ? ಇದು ಕಾರ್ಡಮಮ್ದು ಏನು ಮಾಡಿದ್ದೀನಿ ಫೇಸ್ ಕ್ರೀಮು, ಅದನ್ನು ಅಪ್ಲೈ ಮಾಡಿಬಿಟ್ಟು ವೀಡಿಯೋ ಎಂಡ್ ಮಾಡಿ. ಸಂಜೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಬರುತ್ತೆ, ಡೆಫಿನೆಟಾಗಿ ಮಿಸ್ ಮಾಡಬೇಡಿ, ನೋಡಿ.
ಫ್ರೆಂಡ್ಸ್, ಇಲ್ಲಿ ನಾನೊಂದು ಲೋಟದಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದೀನಿ, ಓಕೆನಾ? ಅದು ಕುದೀಲಿ. ಕುಟಾಣಿ ತೊಗೊಂಡಿದ್ದೀನಿ. ಮನೇಲಿ ಕುಟಾಣಿ ಇಲ್ಲ ಅಂದರೆ ಮಿಕ್ಸಿಂಗ್ ಮಾತ್ರ ಹಾಕೋಕ್ಕೆ ಹೋಗ್ಬೇಡಿ, ಆಲ್ಟರ್ನೇಟಿವ್ ನೋಡಿ, ಓಕೆನಾ? ಒಂದು 3 ಯಾಲಕ್ಕಿ ತೊಗೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾಯಿರೋದು ಸ್ಕಿನ್ ವೈಟ್ನಿಂಗಿಗೆ ಕ್ರೀಮು. ಜಸ್ಟ್ ಜಜ್ಕೊಡಿ, ಜಾಸ್ತಿ ಅದು ಪೌಡ್ರ್ ಆಗೋದು ಬೇಡ. ಸುಮ್ಮನೆ ಒಂದು 2 ನಿಮಿಷ, ಒಂದು 2 ಮಿನಿಟ್ಸ್ ಅದು ಜಜ್ಕೊಂಡಿದ್ದೀನಿ, ಅದು ಪೌಡ್ರ್ ಆಗೋದು ಬೇಡ, ಓಕೆನಾ? ನಿಮ್ಗೆ ತೋರಿಸ್ತೀನಿ ಯಾವ ಫಾರ್ಮೇಟಲ್ಲಿ ಇರಬೇಕದು ಅಂತ. ಈ ಥರ ನಮಗೆ ಆ ಕುದೀತಿರೋ ನೀರು, ಇವಾಗ ಒಂದು ಲೋಟ ನೀರಿಟ್ಟಿದ್ರೆ ಅದು ಕಾಲು ಲೋಟದಲ್ಲೂ ಆಗಬೇಕು ಅಥವಾ ಅರ್ಧ ಲೋಟಕ್ಕಿಂತ ಕಮ್ಮಿ ಆಗಬೇಕು. ಆವಾಗ ನಾವು ಇದನ್ನು ಹಾಕಬೇಕು. ಇವತ್ತು ನಾನು ಮಾಡ್ತಿರೋದು ಯಾಲಕ್ಕಿ ಉಪಯೋಗಿಸ್ಕೊಂಡು ಮಾಡ್ತಿರೋ ಒಂದು ಫೇಸ್ ಕ್ರೀಮು. ಸೊ ನೋಡಿ, ಈ ಥರ ಇರಬೇಕು. ಫೈನ್, ಬನ್ನಿ ಇದನ್ನು ಹಾಕೋಣ ಈಗ. ಹಿಂಗೋ ನೋಡಿ, ನೀರು ಕುದ್ದು ಕುದ್ದು ಕಮ್ಮಿ ಆಗಿದೆ. ಸೊ ಇದನ್ನು ಹಾಕೋಣ. ಒಂದು ಲೋಟ ನೀರು ಅರ್ಧ ಲೋಟ ಆಗಬೇಕು, ಕುದಿಬೇಕು. ಆಮೇಲೆ ಅದು ಕಾಲು ಲೋಟ ಆಗಬೇಕು. ಓಕೆ, ಚೆನ್ನಾಗಿ ಕುದೀಲಿ ಅದು, ಓಕೆನಾ? ನೋಡಿ, ಎಲ್ಲೂ ನಾನು ಪೌಡ್ರು ಫಾರ್ಮಲ್ಲಿ ತೊಗೊಂಡಿಲ್ಲ ಯಾಲಕ್ಕಿನ. ಇವಾಗ ಸ್ವೀಟ್ಗೆ ಎಲ್ಲ ಹಾಕ್ತೀವಲ್ಲ, ಆ ಥರ ಪೌಡ್ರು ಮಾಡಬೇಡಿ, ನಮಗೆ ಉಂಡುಂಡೆ ಆಗೇ ಬೇಕು. ಒಂದು 2 ಸಲ ಜಜ್ಕೊಳ್ಳಿ ಸಾಕು, ಅದು ಕುದೀಲಿ. ಫ್ರೆಂಡ್ಸ್, ಕುದ್ದು ಕುದ್ದು ಕಾಲು ಲೋಟ ಆಗಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದು ತಣ್ಣಕ್ಕಾಗಕ್ಕೆ ಬಿಡೋಣ ಈ ಮಿಕ್ಸ್ಚರ್ನ. ನೋಡಿ
ಫ್ರೆಂಡ್ಸ್, ನೋಡಿ ಅದು ತಣ್ಣಕ್ಕಾಗಿದೆ. ನಾನು ಹಾಕಿದ್ದಿದ್ದು ಒಂದು ಲೋಟ, ಅದು ಕುದ್ದು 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 ನೋಡಿ ಒಂದು ಕಾಲು ಲೋಟಕ್ಕೆ ಬಂದಿದೆ. ಒಂದು 2 ಚಮಚ ತಗೊಳ್ತೀನಿ, ಫಿಲ್ಟ್ರು ಮಾಡ್ಕೊಳ್ತೀನಿ ಅದನ್ನು, ಓಕೆನಾ? ಇದಕ್ಕೆ ಟ್ರಾನ್ಸ್ಪರೆಂಟ್ ಆದರೂ ಪರವಾಗಿಲ್ಲ, ಅಥವಾ ಕಲರ್ಡ್ ಅಂದರೆ ಒಂಥರ ಗ್ರೀನ್, ಲೈಟ್ ಗ್ರೀನ್ ಬರುತ್ತಲ್ಲ ಅಲೋವೆರಾ ಜೆಲ್, ಅದನ್ನು ಹಾಕ್ಕೊಳ್ಬೋದು ನೀವು. ನಾನು ಇನ್ನೊಂದು ಅರ್ಧ ಚಮಚ ತೊಗೊಂಡು ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡು ಇದನ್ನು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತೀನಿ. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಸ್ಕಿನ್ನು ಇಮ್ಮಿಡಿಯೇಟಾಗಿ ಸಾಫ್ಟ್ ಆಗುತ್ತೆ. ನಂಬರ್ 1, ಸಾಫ್ಟ್ ಆಗೋ ಜೊತೆ ಕಲರ್ ಚೇಂಜ್ ಆಗುತ್ತೆ, ಓಕೆನಾ? ನೀವು ನೈಟ್ ಕ್ರೀಮಾಗಿ ಯೂಸ್ ಮಾಡ್ಬೋದು ಇದನ್ನು, ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ. ಯಾಲಕ್ಕಿಲಿ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಹೇಳಿ? ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಯಾಲಕ್ಕಿ ಬೆನಿಫಿಟ್ಸ್, ಕಾರ್ಡಮಮ್ ಬೆನಿಫಿಟ್ಸ್. ನೀವೇ ಅಂತೀರ, ಅಯ್ಯೋ ಹೇಮಾ ಇದನ್ನು ದಿನಾ ಸ್ವೀಟ್ ಹಾಕ್ತಿದ್ವಲ್ಲ, ಇದ್ರಲ್ಲಿ ಫೇಸಲ್ಲೂ ಮಾಡ್ಬೋದಾ ಅಂತ ನೀವೇ ಬಾಯಿ ಮೇಲೆ ಬೆರಳಿಟ್ಕೊಳ್ತೀರ. ಸೊ ಈ ಅದ್ಭುತವಾದ ನೈಟ್ ಕ್ರೀಮ್ನ ನೀವು ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಮತ್ತು ಏನಾದ್ರು ಕ್ಯೂರೀಸ್ ಇದೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇತ್ತು ಅಂತ. ಸೊ ಈ ಅದ್ಭುತವಾದ ವೀಡಿಯೋ ಹೇಗಿತ್ತು ಅಂತ ನೀವೇ ಹೇಳಬೇಕು ನನಗೆ. ನೋಡಿ ಎಷ್ಟು ಒಳ್ಳೆ ಶೈನಿಂಗ್ ಬರುತ್ತೆ ಅಂತ, ಇಮ್ಮಿಡಿಯೇಟ್ ಆಗಿದೆ ಗ್ಲೋ. ಸೊ ಇದನ್ನು ಸ್ಟೋರ್ ಮಾಡಿ ಧಾರಾಳವಾಗಿ ಇಟ್ಕೊಳ್ಬೋದು. ಬನ್ನಿ ಫೇಸ್ಗೆ ಅಪ್ಲೈ ಮಾಡ್ತೀನಿ.
ಫ್ರೆಂಡ್ಸ್, ಡೈರೆಕ್ಟ್ ಬಿಸಿಲು ಬಿಡ್ತಿದೆ ನನಗೆ. ಸೊ ತೊಗೊಂಡಿದ್ದೀನಿ ನೋಡಿ, ಕನ್ಸಿಸ್ಟೆನ್ಸಿ ನೋಡಿ. ನಿಮಗೆ ಅದು ಜಸ್ಟ್ ತಗೊಂಡು ಅಪ್ಲೈ ಮಾಡಿ ಬಿಟ್ಬಿಡೋದು. ನೈಟ್ ಫುಲ್ ಬಿಟ್ಬಿಟ್ಟು ಬೆಳಗ್ಗೆ ವಾಶ್ ಮಾಡ್ಕೊಳ್ಳಿ. ಸೊ ಆ ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹಿಂಗೆ ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಅಥವಾ ನಿಮಗೆ ಬೇಕು ಅಂದರೆ ನೈಟಲ್ಲಿ ಮಲ್ಗೋಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡಿ ಬಿಡ್ಬೋದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.